ಬಸವಮಾರ್ಗ ಫೌಂಡೇಶನ್ ಅವ್ರು ನಡೆಸ್ತಾ ಇರ್ತಕ್ಕಂಥ ರಿಹ್ಯಾಬಿಲಿಟೇಷನ್ ಸೆಂಟ್ರ್ ಏನಿದೆಯಲ್ಲ, ಅದರ ಇಂಪಾರ್ಟೆನ್ಸ್ ನಾನು ಒಂದೇ ವಾಕ್ಯದಲ್ಲಿ ಹೇಳೋದಾದರೆ, ಇವತ್ತು ಭಾರತದಲ್ಲಿ ಕರೋನಾಗೆ ವ್ಯಾಕ್ಸಿನೇಷನ್ ಕಂಡುಹಿಡಿತಾ ಇದ್ದಾರಲ್ಲ, ಅದಕ್ಕಿಂತ ಜಾಸ್ತಿ ಇಂಪಾರ್ಟೆನ್ಸು ಇಂಥ ರಿಹ್ಯಾಬಿಲಿಟೇಷನ್ ಸೆಂಟರ್ಸ್ಗಿದೆ. ಯಾಕೆ ಅಂತಂದರೆ ಕರೋನಾ ಪೀಡಿತರು ಎಷ್ಟಿದ್ದಾರೆ ಅಂತ ಗೊತ್ತಿಲ್ಲ, ಆದರೆ ಮಿಲಿಯಗಟ್ಟಲೆ ಕುಡುಕರಿದ್ದಾರೆ ನಮ್ಮ ದೇಶದಲ್ಲಿ. ಅವ್ರನ್ನೆಲ್ಲ ಕರೆದು ಅವರ ಕುಡಿತವನ್ನು ಬಿಡಿಸಿ ಅವ್ರನ್ನ ವಾಪಸ್ ಅವರ ಸಂಸಾರಗಳಿಗೆ, ಅವರ ಗೌರವಪೂರ್ಣವಾದಂಥ ಬದುಕಿಗೆ ವಾಪಸ್ ಕಳಿಸುವಂಥ ಒಂದು ಪ್ರಾತಸ್ಮರಣೀಯ ಕೆಲಸವನ್ನು ಬಸವರಾಜ್ ಅವ್ರು ಮಾಡ್ತಾ ಇದ್ದಾರೆ. ಇಂಥವ್ರ ಸಂತತಿ ಸಾವಿರ ಆಗಬೇಕು ನಿಜವಾಗ್ಲೂ. ಯಾಕೆ ಅಂತಂದರೆ ಇವ್ರನ್ನೆಲ್ಲ ಕರ್ಕೊಂಬಂದು ಗುಡ್ಡೆ ಹಾಕೊಂಬಂದು ಅವ್ರನ್ನೆಲ್ಲ ಕುಡಿದು ಕುಡಿದು ಒಂದು ರೀತಿ ಮಾನಸಿಕವಾಗಿ ಅವ್ರು ಅಸ್ವಸ್ಥರಾಗಿರುವಂಥವ್ರನ್ನೆಲ್ಲ ಸರಿಪಡಿಸ್ಕೊಂಡು ಅವ್ರ ಬೇಕು ಬೇಡಗಳನ್ನು ನೋಡಿಕೊಂಡು ವಾಪಸ್ ಅವ್ರಿಗೊಂದು ಗೌರವಪೂರ್ಣ ಸಮಾಜಕ್ಕೆ ವಾಪಸ್ ಬಿಡೋದಿದೆಯಲ್ಲ, it's like a rebirth. ಇವ್ರಿಗೆ ಅವ್ರಿಗೊಂದು ಪುನರ್ಜನ್ಮ ಕೊಡ್ತಾ ಇದ್ದಾರೆ. ದೇವರ ಆಶೀರ್ವಾದ ಬಸವರಾಜ್ ಅವ್ರ ಮೇಲಿರಲಿ. ಬಸವಮಾರ್ಗ ಫೌಂಡೇಶನ್ ಈಗ ಅದು 5 ಬ್ರಾಂಚ್ ಇದೆ ಅಂತ ಇವ್ರು ಹೇಳಿದ್ರು. ಅದು 500 ಆಗಲಿ, 1000 ಆಗಲಿ, ಮತ್ತೆ ಅದು ಒಂದೇ ಸರಿ ಕಡಿಮೆ ಆಗೋಗಿ, ಯಾಕೆ ನಮ್ಮ ದೇಶದಲ್ಲಿ ಕುಡುಕರ ಸಂಖ್ಯೆ ಕಡಿಮೆ ಆಗೋಗ್ಲಿ, ಎಲ್ಲರೂ ಜನ ಕುಡಿಯೋದನ್ನ ಬಿಟ್ಟು ತಮ್ಮ ತಮ್ಮ ಗೌರವಪೂರ್ಣ ಬದುಕಿನತ್ತ ಹೊರಳಲಿ, ದೇಶದ ದುಡಿಮೆ ಹೆಚ್ಚಲಿ. ನಾವು ದೇಶದಲ್ಲಿ ಈಗ GDP ಅಂತ ಏನು ಹೇಳ್ತಾ ಇದ್ದೀವಿ, ಅದು ಚೈನಾ GDPಯನ್ನು ಮುಟ್ಟಬೇಕು ಅಂತಂದರೆ ನಾವು ಮೊದಲೇ ಕುಡಿಯೋದನ್ನು ಬಿಡಬೇಕು. ಸೊ ಆ ಕುಡಿಯೋದನ್ನು ಬಿಡಿಸ್ತಾ ಇರ್ತಕ್ಕಂಥ ಕೆಲಸವನ್ನು ಬಸವರಾಜ್ ಅವರು ಮಾಡ್ತಾ ಇದ್ದಾರೆ. ಇವ್ರಿಗೆ ನಮ್ಮೆಲ್ಲರ ಆಶೀರ್ವಾದ, ದೇವರ ಆಶೀರ್ವಾದ, ನಮ್ಮೆಲ್ಲರ ಹಾರೈಕೆ ಸದಾ ಇವ್ರಿಗೆ ಎಲ್ಲರ ಜೊತೆಗಿರಲಿ. ಇನ್ನಷ್ಟು ಮತ್ತಷ್ಟು ದೇವರ ಇವರಿಗೆ ಆರೋಗ್ಯ ಭಾಗ್ಯವನ್ನು ಕೊಡಲಿ, ಇನ್ನಷ್ಟು ಉತ್ಸಾಹ ಇವ್ರಿಗೆ ಕೊಡಲಿ ಅಂತ ಹೇಳ್ತೀನಿ. ಇವತ್ತು ಇನ್ನೊಂದು ವಿಶೇಷವಾದಂಥ ದಿನ, ಮದ್ಯಪಾನ ನಿರ್ಮೂಲನಾ ಶಿಬಿರ. ಇವತ್ತು 50ನೇ ಶಿಬಿರವನ್ನು ಈ ಬಸವಮಾರ್ಗ ಸಂಸ್ಥೆ ಏರ್ಪಡಿಸಿದೆ. 49 ಮುಗಿದು 50ನೇ ಶಿಬಿರ ಬಂದಿದೆ. ಸೊ ಇದು ಏನು ಸೂಚಿಸುತ್ತೆ ಅಂತಂದರೆ, ಇವರು ಇವರ ಕಾರ್ಯದಲ್ಲಿ ಇಟ್ಟಿರ್ತಕ್ಕಂಥ ಮಗ್ನತೆ, ಕನ್ಸಿಸ್ಟೆನ್ಸಿ. ಇವರು ಒಂದು ತಪಸ್ ಮಾಡ್ತಾ ಇದ್ದಾರೆ. ಈಗ ಬಸವಮಾರ್ಗ ಫೌಂಡೇಶನ್ ಅಂತ ಶುರು ಮಾಡಿ ಇದೊಂದು ತಪಸ್ ಮಾಡ್ತಾ ಇದ್ದಾರೆ. ಈ 50ನೇ ಶಿಬಿರ 500ನೇ ಶಿಬಿರ ಆಗಲಿ, ಎಲ್ಲರಿಗೂ ಈ ಶಿಬಿರಾರ್ಥಿಗಳೆಲ್ಲ ಯಶಸ್ಸು ದಕ್ಕಲಿ. ಅವ್ರ ಪಾಪ ಏನು ಆಸೆ ಇಟ್ಕೊಂಡ್ ಬಂದಿದ್ದಾರೆ, ಅವ್ರು ಬಂದಿಲ್ಲ, ಇವ್ರು ಕರ್ಕೊಂಡ್ ಬಂದಿದ್ದಾರೆ. ಇವ್ರು ಅವ್ರನ್ನೆಲ್ಲ ಮನವೊಲಿಸಿ ಕರ್ಕೊಂಡ್ ಬಂದಿದ್ದಾರಲ್ಲ. ಸೊ ಈ ಶಿಬಿರ ಮುಗಿಯೋದ್ರಲ್ಲಿ ಅವರು ಸಂಪೂರ್ಣ ಆರೋಗ್ಯವಂತರಾಗಿ ಉತ್ತಮ ಸಮಾಜದ ಕಡೆ ಮುಖ ಮಾಡಲಿ. ಅವ್ರು ಮತ್ತಷ್ಟು ಜನಕ್ಕೆ ಇದನ್ನು ಹೇಳಿ ಮತ್ತಷ್ಟು ಜನ ಬಂದು ಈ ಶಿಬಿರದಲ್ಲಿ ಪಾಲ್ಗೊಂಡು ಎಲ್ಲರೂ ವ್ಯಸನ ಮುಕ್ತರಾಗಲಿ ಅಂತ ಈ ಶಿಬಿರಕ್ಕೆ ನಾನು ಹಾರೈಕೆಗಳನ್ನು ಸೂಚಿಸ್ತೀನಿ. ನಮಸ್ಕಾರ.